ಹಲೋ ಅರವಿಂದ್, ಅರವಿಂದ್, ಇದೇನಿದು ಅಪರೂಪವಾಗಿ ನಮ್ಮ ಕಾಲೇಜು ರಸ್ತೆ ಹಿಡಿದು ಹೊರಟಿದ್ದೀರಲ್ಲ?
ಅಂಬಿಕಾ, ನಿತ್ಯವೂ ನಿನ್ನನ್ನು ನೋಡದೆ ಹೋದರೆ ಈ ಮನಸ್ಸು ಏನೋ ಕಳೆದುಕೊಂಡಂತೆ ಭಾಸವಾಗುತ್ತೆ. ಈ ನಿನ್ನ ಪ್ರೀತಿಯ ಸಂಕೋಲೆ ನನ್ನನ್ನು ಬಂಧಿಸಿ ಬಿಟ್ಟಿದೆ ಅಂಬಿಕಾ. ಕ್ಷಣ ಕ್ಷಣಕ್ಕೂ ಈ ನನ್ನ ಮನ ಈ ನಿನ್ನ ಪ್ರೇಮದ ಪುಟದಲ್ಲಿ ಪ್ರೇಮದ ಪಕ್ಷಿಯಾಗಿ ಹಾರಾಡಬೇಕೆಂಬ ಹಂಬಲ ಈ ನನ್ನ ಮನದಲ್ಲಿ ಅಂಬಿಕಾ.
ಅಷ್ಟೇಕೆ ಅವಸರ ಅರವಿಂದ್? ಈ ಹೆಣ್ಣು ಹುಟ್ಟಿರುವುದೇ ನಿಮಗಾಗಿ. ಅದಕ್ಕಾಗಿ ಶಾಶ್ವತವಾಗಿ ನಿಮ್ಮಲ್ಲಿ ನಾನು ಬಡತೊಟ್ಟು ನಿಂತಿರುವುದು. ನೋಡಿ, ಇಷ್ಟಕ್ಕೂ ನೀವು ಹೆದರುವ ಅವಶ್ಯಕತೆನೇ ಇಲ್ಲ. ಯಾಕೆ ಅಂದ್ರೆ ನೀವು ನನ್ನ ತಾಯಿ ತಮ್ಮ, ಅಂದ್ರೆ ನೀವು ನನಗೆ ಸೋದರ ಮಾವ. ಎಂದಿದ್ರು ನಾನು ನಿಮ್ಮವಳೇ.
ಆದರೂ ಅಂಬಿಕಾ, ಆ ಬ್ರಹ್ಮನ ಬರಹದಲ್ಲಿ ನಾವು ಇಬ್ಬರು ಗಂಡ ಹೆಂಡತಿರು ಎಂಬ ಗಂಟು ಗಟ್ಟಿಯಾಗಿರಬೇಕು. ಅಂದಾಗ ಮಾತ್ರ ನಮಗೆ ಯಾವ ಗಂಡಂತರೂ ಕೂಡ ಬರಲಾರದು. ಅಂಬಿಕಾ, ಅಂದ ಹಾಗೆ ನೋಡು, ನಾವು ನಮ್ಮ ಗುರಿ ಮುಟ್ಟೋ ತನಕ ನಮ್ಮ ಹೆತ್ತವರಿಗೆ ಯಾವತ್ತೂ ಕೂಡ ವಿರೋಧವಾಗುವುದು ಬೇಡ.
ಅದರ ಬಗ್ಗೆ ಯೋಚನೆ ಮಾಡುವ ಅವಶ್ಯಕತೆಯೇ ಇಲ್ಲ. ನನ್ನ ತಾಯಿಯನ್ನು ಕಳೆದುಕೊಂಡ ಮೇಲೆ ನನ್ನ ತಂದೆ ನನ್ನನ್ನು ಪ್ರೀತಿ ವಿಶ್ವಾಸದಿಂದ ಬೆಳೆಸಿದ್ದಾರೆ. ಅಲ್ಲದೆ ನಾನು ಹೇಳಿದ ಹಾಗೆ ಕೇಳ್ತಾರನ್ನೋ ನಂಬಿಕೆ ಇದೆ. ನಾಳೆನೇ ನಮ್ಮ ತಂದೆಗೆ ಇವರನ್ನೇ ಮದುವೆ ಆಗ್ತೀನಿ ಅಂತ ನಾನು ಒಪ್ಪಿಸ್ತೀನಿ, ಐತೆ?
ಆದರೂ ಅಂಬಿಕಾ, ಒಂದು ವೇಳೆ ಒಪ್ಪದೆ ಹೋದರೆ?
ಅರವಿಂದ್, ಯಾವತ್ತೂ ಕೆಟ್ಟದನ್ನು ಬಯಸಬಾರ್ದು.